ಕರಿಮಣಿ ಧಾರಾವಾಹಿಯಲ್ಲಿ ಈಗ ಭರ್ಜರಿ ತಿರುವು. ಎಲ್ಲ ಸತ್ಯಗಳು ಒಂದೇ ಸಮನೆ ರಿವೀಲ್ ಆದರೆ ವೀಕ್ಷಕರಿಗೆ ಹೋಳಿಗೆ ಊಟ ತಿಂದ ಹಾಗೆ ಅಲ್ವಾ? ಹೌದು, ಒಂದು ಕಡೆ ಕರ್ಣನ ಮದುವೆ, ಇನ್ನೊಂದು ಕಡೆ ಸಾಹಿತ್ಯ ಮದುವೆ ನಡೀತಾ ಇದೆ. ತಾನು ಪ್ರೀತಿಸಿದ ಹುಡುಗಿ ಸಾಹಿತ್ಯಗೆ ಮದುವೆ ಆಗ್ತಿರೋ ವಿಷಯ ಇನ್ನೂ ಕರ್ಣಗೆ ಗೊತ್ತಾಗಿಲ್ಲ. ಆದರೆ ತಾಯಿಗೋಸ್ಕರ ಕರ್ಣ ಸಿಂಚನಾಳನ್ನ ಮದುವೆ ಆಗಲು ರೆಡಿಯಾಗಿದ್ದಾನೆ. ಸಿಂಚನ ತಾಯಿಗೆ ತನ್ನ ಮಗಳು ರಾಜೇಂದ್ರ ಪ್ರಸಾದ್ ಕುಟುಂಬದ ಸೊಸೆ ಆಗಬೇಕು ಅನ್ನೋ ಆಸೆ. ಸಿಂಚನಾಗೆ ಕರ್ಣನನ್ನ ಕಂಡ್ರೆ ತುಂಬ ಇಷ್ಟ. ಕರ್ಣನನ್ನ ಪಡೆದುಕೊಳ್ಳಬೇಕು ಅನ್ನೋ ಆಸೆಯಲ್ಲಿ ಸಿಂಚನ ಸಿಕ್ಕಾಪಟ್ಟೆ ನಾಟಕ ಮಾಡಿದ್ದಾಳೆ. ಇದ್ಯಾವುದು ಕರ್ಣನಿಗೆ ಗೊತ್ತೇ ಇಲ್ಲ. ಈ ಸಿಂಚನ ಮದುವೆಗೆ ರೆಡಿಯಾಗಿದ್ದಾಳೆ. ಸಿಂಚನ ಕಂಡ್ರೆ ಕರ್ಣನಿಗೆ ಇಷ್ಟ ಇಲ್ಲ. ಮುಂದೆಯೂ ಪ್ರೀತಿ ಹುಟ್ಟೋದಿಲ್ಲ ಅಂತ ಅವಳಿಗೆ ರಾಜೇಂದ್ರ ಪ್ರಸಾದ್ ಮನದಟ್ಟು ಮಾಡಿಸಿದ್ದಾನೆ. ಇದರಿಂದ ಅವಳು ಮದುವೆ ಮಂಟಪದಲ್ಲಿ ಕರ್ಣನಿಗೆ ಸತ್ಯ ಹೇಳಿದ್ದಾರೆ. ನನಗೆ ನೀನು ಅಂದರೆ ಇಷ್ಟ, ನಿನ್ನನ್ನು ಪಡೆಯೋಕೆ ನಾನು ಕುತಂತ್ರ ಮಾಡಿದೆ. ಸಾಹಿತ್ಯ ನಿನ್ನನ್ನು ದ್ವೇಷಿಸುವಷ್ಟು ಕೆಟ್ಟವಳು ಅಲ್ಲ. ಅವಳ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಯಾವ ದ್ವೇಷನೂ ಇಲ್ಲ. ನನ್ನ ಒತ್ತಾಯಕ್ಕೆ ಅವಳು ಅಂದು ಆ ರೀತಿ ನಿನ್ನ ಹತ್ರ ಮಾತಾಡಿದ್ಲು. ನಾನು ಸಾಯಬಾರ್ದು ಅಂತ ಅವಳು ಸುಳ್ಳು ಹೇಳಿದ್ಲು ಅಂತ ಸಿಂಚನ ಕರ್ಣನಿಗೆ ಹೇಳಿದ್ದಾಳೆ. ಈ ಮಾತನ್ನ ಕೇಳಿ ಕರ್ಣ ನಿಜಕ್ಕೂ ಶಾಕ್ ಆಗಿದ್ದಾನೆ. ಮುಂದೆ ಏನಾಗುವುದು? ಸಾಹಿತ್ಯ ಮದುವೆ ನಡೀತಿದ್ದ ಜಾಗಕ್ಕೆ ಕರ್ಣ ಎಂಟ್ರಿ ಆಗತ್ತೆ. ಅಲ್ಲಿ ರಿಚ್ಚಿಗೂ ಕರ್ಣನಿಗೂ ಜಗಳ ನಡೆದು ಹೊಡೆದಾಟ ಆಗಲೂಬಹುದು. ಜೂಜಿನಲ್ಲಿ ತನ್ನನ್ನ ಅಡವಿಟ್ಟು ಮದುವೆ ಮಂಟಪಕ್ಕೆ ಕರೆತಂದ ಚಿಕ್ಕಪ್ಪನ ಬಗ್ಗೆಯೂ ಸಾಹಿತ್ಯಗೆ ಗೊತ್ತಾಗಬಹುದು. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ಗಳು ಭಾರಿ ರೋಚಕವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕರ್ಣ ಫೈಟ್ ಮಾಡುವ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ. ಒಟ್ಟಿನಲ್ಲಿ ಕರಿಮಣಿ ಧಾರಾವಾಹಿಯಲ್ಲಿ ವೀಕ್ಷಕರು ಊಹಿಸಿದ ಟ್ವಿಸ್ಟ್ ಸಿಕ್ಕಿದೆ. ಸೀರಿಯಲ್ ಎಳೀತಾರೆ ಅನ್ನುವ ದೂರಿನ ಮಧ್ಯೆ ವೀಕ್ಷಕರಿಗೂ ಊಹಿಸದ ಟ್ವಿಸ್ಟ್ ಸಿಕ್ಕಿದೆ. ಹಾಗಾದರೆ ಮುಂದೆ ಏನಾಗಬಹುದು? ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.